ಹರಿ ಓಂ. ನಮಸ್ಕಾರ ವೀಕ್ಷಕರೇ, ಜ್ಯೋತಿ ಬಳಿಗಾರ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, December 15ರ ಪಂಚಾಂಗ ಅವಲೋಕನ ಮಾಡೋಣ. ಈ ದಿನ ಯಾರೆಲ್ಲ ಹುಟ್ಟುಹಬ್ಬವನ್ನು ಆಚರಿಸ್ಕೊತ ಇದ್ದೀರೋ ಅವರಿಗೆಲ್ಲ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಅದೇ ಥರ ಯಾರೆಲ್ಲ ಮದುವೆ ವಾರ್ಷಿಕೋತ್ಸವ ಆಚರಿಸ್ಕೊತ ಇದ್ದೀರೋ ಅವರಿಗೆಲ್ಲ ಮದುವೆ ವಾರ್ಷಿಕೋತ್ಸವದ ಹಾರ್ದಿಕ ಶುಭಾಶಯಗಳು. ಈ ದಿನ ನೋಡ್ರಿ, December 15ರ ಪಂಚಾಂಗ ಅವಲೋಕನ ಮಾಡೋಣ. ನೋಡೋಣ ಬರ್ರಿ ಯಾವ್ಯಾವ ಥರ ಐತಿ ಟೈಮ್ ಅದೆಲ್ಲ. ಕ್ರೋಧಿನಾಮ ಸಂವತ್ಸರ, ದಕ್ಷಿಣಾಯನ, ಮಾರ್ಗಶಿರ ಮಾಸ, ಭಾನುವಾರ. ಸೂರ್ಯೋದಯ ಬೆಳಗ್ಗೆ 6 ಗಂಟೆ 34 ನಿಮಿಷ, ಸೂರ್ಯಾಸ್ತ 5 ಗಂಟೆ 56 ನಿಮಿಷ, ಚಂದ್ರೋದಯ 5 ಗಂಟೆ 54 ನಿಮಿಷ, ಹಗಲಿನ ಅವಧಿ 11 ಗಂಟೆ 14 ನಿಮಿಷ. ಮತ್ತು ತಿಥಿ ಬಂದು ಪೌರ್ಣಮಿ ಇವತ್ತು 2 ಗಂಟೆ 32 ನಿಮಿಷ ತನಕ ಇರುತ್ತೆ. ಅದಾದಮೇಲೆ ಕೃಷ್ಣ ಪಕ್ಷದ ಪಾಡ್ಯಮಿ ತಿಥಿ ಚಾಲೂ ಆಗುತ್ತೆ. ದಿನ ವಿಶೇಷ ಧನು ಸಂಕ್ರಾಂತಿ, ಮಾರ್ಗಶಿರ ಹುಣ್ಣಿಮೆ, ಭೈರವ ಜಯಂತಿ ಮತ್ತು ಅನ್ನಪೂರ್ಣ ಜಯಂತಿ ಇರುತ್ತೆ ನೋಡಿರಿ ಈ ದಿವಸ. ನಕ್ಷತ್ರ ಮತ್ತು ಚರಣ ನೋಡೋದಾದರೆ ಮೃಗಶಿರ ನಕ್ಷತ್ರ 2 ಗಂಟೆ 21 ನಿಮಿಷದವರೆಗೆ. ಅದಾದ ನಂತರ ಆರಿದ್ರ ನಕ್ಷತ್ರ ಪಾದ ಹಾಕುತ್ತೆ. ರೋಹಿಣಿ 4 ಇವತ್ತು 3 ಗಂಟೆ 55 ನಿಮಿಷದವರೆಗೆ ಇರುತ್ತೆ. ಮೃಗಶಿರ 1 ಇಂದು 9 ಗಂಟೆ 30 ನಿಮಿಷದವರೆಗೆ ಇರ್ತೈತಿ. ಮೃಗಶಿರ 2 3 ಗಂಟೆ 5 ನಿಮಿಷದವರೆಗೆ, ಮೃಗಶಿರ 3 8 ಗಂಟೆ 42 ನಿಮಿಷದವರೆಗೆ ಇರುತ್ತೆ. ಯೋಗ ಬಂದು ಸಾಧ್ಯ ಯೋಗ, ಇದು 5 ಗಂಟೆ 7 ನಿಮಿಷ ತನಕ ಇರುತ್ತೆ. ಆ ನಂತರ ಶುಭ ಯೋಗ ಪ್ರಾರಂಭ ಆಗುತ್ತೆ ನೋಡಿರಿ. ಇದು ಈ ದಿನದ ನಕ್ಷತ್ರ. 1 2 3 ಇವು ಪಾದಗಳನ್ನು ಸೂಚಿಸುತ್ತಾ ನಕ್ಷತ್ರದ ಪಾದಗಳು. ಈ ದಿನದ ಕರಣ ಬಂದು ವಿಷ್ಟಿಕರಣ ಪ್ರಥಮ ಕರಣ, ದ್ವಿತೀಯ ಕರಣ ಭವ, ಇದು 2 ಗಂಟೆ 32 ನಿಮಿಷ ತನಕ ಇರುತ್ತೆ. ಸೂರ್ಯರಾಶಿ ವೃಶ್ಚಿಕ ರಾಶಿ ಮತ್ತು ಚಂದ್ರರಾಶಿ ವೃಷಭ ರಾಶಿ. ರಾಹುಕಾಲ 9 ಗಂಟೆ 26 ನಿಮಿಷದಿಂದ 10 ಗಂಟೆ 50 ನಿಮಿಷದವರೆಗೆ ಇರುತ್ತೆ ನೋಡಿರಿ. ಆನಂತರ ಗುಳಿಕ ಕಾಲ 3 ಗಂಟೆ 3 ನಿಮಿಷದಿಂದ 4 ಗಂಟೆ 28 ನಿಮಿಷ. ಯಮಗಂಡ ಕಾಲ 12 ಗಂಟೆ 15 ನಿಮಿಷದಿಂದ 1 ಗಂಟೆ 39 ನಿಮಿಷ. ಅಬ್ಜಿನ್ ಮುಹೂರ್ತ 11 ಗಂಟೆ 52 ನಿಮಿಷದಿಂದ 12 ಗಂಟೆ 38 ನಿಮಿಷ. ದುರ್ಮುಹೂರ್ತ 4 ಗಂಟೆ 22 ನಿಮಿಷದಿಂದ 5 ಗಂಟೆ 7 ನಿಮಿಷ. ಅದೇ ಥರ ಅಮೃತಕಾಲ 6 ಗಂಟೆ 7 ನಿಮಿಷದಿಂದ 7 ಗಂಟೆ 37 ನಿಮಿಷದ ತನಕ ಇರುತ್ತೆ ನೋಡಿರಿ. ಈ ದಿನದ ಶುಭ ಸಮಯ ಕೊಟ್ಟಿರ್ತೀನಿ ನೋಡಿರಿ. ಅಬ್ಜಿನ್ ಮುಹೂರ್ತ 12 ಗಂಟೆಯಿಂದ 12 ಗಂಟೆ 43 ನಿಮಿಷ. ಅಮೃತಕಾಲ 6 ಗಂಟೆ 5 ನಿಮಿಷದಿಂದ 7 ಗಂಟೆ 35 ನಿಮಿಷ. ಬ್ರಹ್ಮ ಮುಹೂರ್ತ 5 ಗಂಟೆ 29 ನಿಮಿಷದಿಂದ 6 ಗಂಟೆ 17 ನಿಮಿಷ. ಯೋಗ ಆನಂದಾದಿ ಯೋಗ. ಸೂರ್ಯರಾಶಿ ನೋಡಿರಿ, ಸೂರ್ಯ ಧನುರಾಶಿಗೆ ಪ್ರವೇಶಿಸುವ ಮೊದಲು December 15 10:11ರವರೆಗೆ ವೃಶ್ಚಿಕದ ಮೂಲಕ ಪ್ರಯಾಣವನ್ನು ಮಾಡ್ತಾನೆ. ನಾಳೆಯಿಂದ ಧನುರ್ಮಾಸ ಪ್ರಾರಂಭ. ಅಬ್ಜಿನ್ ಮುಹೂರ್ತ 12 ಗಂಟೆಯಿಂದ 12:43. ಅಮೃತಕಾಲ 6 ಗಂಟೆ 5 ನಿಮಿಷದಿಂದ 7 ಗಂಟೆ 35 ನಿಮಿಷ. ಬ್ರಹ್ಮ ಮುಹೂರ್ತ 5 ಗಂಟೆ 29 ನಿಮಿಷದಿಂದ 6 ಗಂಟೆ 17 ನಿಮಿಷ. ಇದಿಷ್ಟು ಈ ದಿನದ ಪಂಚಾಂಗದ ಮಾಹಿತಿ. ಈ ಮಾಹಿತಿ ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಹಾಕಿರಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿರಿ. ದಿನ ಪಂಚಾಂಗ ಬರುತ್ತೆ. ಈ ಒಂದು ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.